ಎಲ್ಲರಿಗೂ ಕವಿತಾ ಸುರೇಶ್ ಮಾಡುವ ನಮಸ್ಕಾರ. ಇವತ್ತು ನಾನು ಸೋಯಾ ಚಂಕ್ ಪಲಾವು ಹೇಗೆ ಮಾಡುವುದೆಂದು ತೋರಿಸ್ತಾ ಇದ್ದೀನಿ. ಬನ್ನಿ, ಸೋಯಾ ಚಂಕ್ ಹಾಗೂ ಮಿಶ್ರ ತರಕಾರಿಗಳ ಪಲಾವು ಹೇಗೆ ಮಾಡುವುದೆಂದು ನೋಡೋಣ. ಮೊದಲಿಗೆ ಈ ಪಲಾವ್ಗೆ ಮಸಾಲೆಯನ್ನು ತಯಾರಿಸೋಣ. ಮಸಾಲೆ ತಯಾರಿಸಲು ಮಿಕ್ಸಿಗೆ ಎರಡು ಚಕ್ಕೆ, ಮೂರು ಲವಂಗ, ಒಂದು ಸ್ಪೂನ್ ಜೀರಿಗೆ, ಒಂದು ಸ್ಪೂನ್ ಸೋಂಪು, ಒಂದು ಸ್ಪೂನ್ ಕಾಳುಮೆಣಸು, ಎರಡು ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಗೂ ಕೊತ್ತಂಬರಿ ಒಂದು ಮುಷ್ಟಿಯಷ್ಟು, ಆರೇಳು ಹಸಿಮೆಣಸನ್ನು ಸೇರಿಸಿ ಗ್ರೈಂಡ್ ಮಾಡಿ. ಒಂದು ಕುಕ್ಕರ್ನಲ್ಲಿ ಎಣ್ಣೆಯನ್ನು ಫ್ರೈ ಮಾಡಿ. ಇದಕ್ಕೆ ಎರಡು ನೀರುಳ್ಳಿ, ನಾಲ್ಕು ಟೊಮೆಟೊ, ಬೀನ್ಸ್, ಕ್ಯಾರೆಟ್ ಸ್ವಲ್ಪ, ಒಂದು ಕಪ್ಪು ಹಸಿ ಬಟಾಣಿ, ನೀರಿನಲ್ಲಿ ನೆನೆಸಿದ ಬಟಾಣಿ, ಒಂದು ಕಪ್ಪು ನೀರಿನಲ್ಲಿ ನೆನೆಸಿದ ಸೋಯಾ ಚಂಕ್ ಹಾಕಿ ಎಣ್ಣೆಯಲ್ಲಿ ಫ್ರೈ ಮಾಡಿ. ನೀರುಳ್ಳಿ, ಕ್ಯಾರೆಟ್, ಸೋಯಾ ಚಂಕ್ ಎಲ್ಲ ಫ್ರೈ ಆದ ಮೇಲೆ ಇದಕ್ಕೆ ಒಂದು ಸ್ಪೂನ್ ಉಪ್ಪು ಹಾಕಿ ಇನ್ನೂ ಚೆನ್ನಾಗಿ ಫ್ರೈ ಮಾಡುತ್ತಾ ನಾವು ಮಿಕ್ಸಿ ಮಾಡಿದ ಮಸಾಲೆಯನ್ನು ಇದಕ್ಕೆ ಹಾಕಿ ಫ್ರೈ ಮಾಡಿ. ಇದನ್ನು ತುಂಬ ಸರಳವಾಗಿ ಸುಲಭವಾಗಿ ಮಾಡುವಂತಹ ಪಲಾವ್ ಅಂತ ಹೇಳ್ಬೋದು. ಮಿಶ್ರ ತರಕಾರಿ ಹಾಗೂ ಸೋಯಾ ಚಂಕ್ ಚೆನ್ನಾಗಿ ಬೆಂದ ಮೇಲೆ ಇದಕ್ಕೆ ಎರಡು spoon M T R pulao ಪೌಡರನ್ನು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿ ಫ್ರೈ ಮಾಡಿದೆ ಫ್ರೈ ಮಾಡಿ ಆಮೇಲೆ ಇದಕ್ಕೆ ಮೂರು ಕಪ್ಪು ಅಕ್ಕಿಯನ್ನು ಸೇರಿಸಿ ಆರು ಕಪ್ಪು ನೀರನ್ನು ಸೇರಿಸಿ ಕುಕ್ಕರ್ನ ಲಿಡ್ಡನ್ನು ಲಿಡ್ಡನ್ನು ಮುಚ್ಚಿ ಬೇಯಿಸಿದರೆ ರುಚಿ ರುಚಿಯಾದ ಸೋಯಾ ಚಂಕ್ ಹಾಗೂ ಮಿಶ್ರ ತರಕಾರಿಗಳ ಪಲಾವು ತಿನ್ನಲು ರೆಡಿಯಾಗುತ್ತದೆ. ಇಲ್ಲಿಯವರೆಗೆ ನನ್ನ ಚಾನಲ್ ವೀಕ್ಷಿಸಿದ ಎಲ್ಲ ಬಾಂಧವರಿಗೂ ಸ್ನೇಹಿತರಿಗೂ ನನ್ನ ತುಂಬು ಹೃದಯದ ಧನ್ಯವಾದಗಳು. Thank you.